ಪವಿತ್ರವಾದಂಥ ಕ್ಷೇತ್ರ ಪ್ರತಿಯೊಬ್ಬರು ಹೋಗಿ ದೇವರ ಮರೆಯನ್ನು ಹೋಗ್ತಕ್ಕಂಥವ್ರು ನಾವು ದೇವರ ಧರ್ಮಸ್ಥಳದ ಭಕ್ತರು ಧರ್ಮಸ್ಥಳಕ್ಕೆ ಇವತ್ತಿನಿಂದ ಕಳಂಕ ತರ್ತಕ್ಕಂಥ ಕೆಲಸ ನಡೆದಿಲ್ಲ ಸುಮಾರು ವರ್ಷಗಳಿಂದ ಅದು ಯಾಕೆ ಏನು ಅನ್ನೋದು ಚರ್ಚೆ ಆಗ್ಬೇಕಾಗಿದೆ ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಕೆಲಸವನ್ನು ಯಾವ ವಿಚಾರದಲ್ಲಿ ಆ ಧರ್ಮಸ್ಥಳವನ್ನು ಒಂದು ಅಪವಿತ್ರತೆಗೊಳಿಸ್ತಕ್ಕಂಥ ಅಲ್ಲಿಯ ಮ್ಯಾನೇಜ್ಮೆಂಟನ್ನು ಅಪವಿತ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ನಡೆದಿರೋದಲ್ಲ ಭಾಳ ವರ್ಷಗಳಿಂದ ನಡ್ಕ ಸುಮಾರು ವರ್ಷಗಳಿಂದ ನಡ್ಕ ಆ ನಡ್ಕ ಬಂದಿರತಕ್ಕಂಥ ಅಪವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಇವತ್ತು ಶುರು ಮಾಡಿದ್ದಾರೆ ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ ಅದನ್ನ ಆ ಧರ್ಮಸ್ಥಳದ ಆ ಪವಿತ್ರವಾದಂತ ಸ್ಥಳಕ್ಕೆ ಬಂದಿರತಕ್ಕಂತ ಕಳಂಕವನ್ನ ಪೇರು ಸಹಿತ ಕಿತ್ತೊಗೆಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಿದ್ಧಾಂತ ನಮ್ಮ ಸರ್ಕಾರದ ಸಿದ್ಧಾಂತ ಆ ಧರ್ಮಸ್ಥಳಕ್ಕೆ ಯಾವ ಪಾವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಅದಕ್ಕಿರತಕ್ಕಂಥ ಘನತೆ ಗೌರವ ಆ ಭಕ್ತಿ ಭಾವ ಎಲ್ಲವನ್ನು ಏನು ಹಾಳು ಮಾಡಿಕೊಂಟಿದ್ದಾರೆ ಕೆಲವರು ಆ ಪಟ್ಟಭದ್ರ ಶಕ್ತಿ ಹಿತಾಶಕ್ತಿಗಳನ್ನು ಹೇಳಿದು ಅವರಿಗೆ ಶಿಕ್ಷೆ ಕೊಡಿಸ್ಬೇಕು ಆ ಪಾವಿತ್ರತೆಯನ್ನು ಕಂಡಿಡಿಬೇಕು ಧರ್ಮಸ್ಥಳಕ್ಕೆ ಇರತಕ್ಕಂಥ ಕಳಂಕವನ್ನು ಏನು ಬಿಟ್ಕೊಂಡು ಹೋಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದಲೇ ನಮ್ಮ ಹೇಳ್ತಾರೆ ನಿಯಮ ನೂರ ಅರವತ್ತ್ನಾಲ್ಕರ ಪ್ರಕಾರ ಮ್ಯಾಜಿಸ್ಟ್ರೇಟ್ರ ಮುಂದೆ ಹೇಳಿಕೆ ಆದ ಮೇಲೆ ಅವರು ತನಿಖೆ ಮಾಡಿ ಅಂತ ಹೇಳಿದ ಮೇಲೆ ಏನು ಇದು ಏನು ಮಾಡ್ತಾರೆ ತನಿಖೆ ಅಂತಿದ್ದು ಗುಂಡೂರಾಯರದು ಬಂತು ದಿನೇಶ್ ಗುಂಡ್ರಾವ್ರದ್ದು ಹೇಳಿಕೆ ಬಂತು ಆದರೆ ಒಂದು ಹಂತದಲ್ಲಿ ಇಲ್ಲ ಈ ಧರ್ಮಸ್ಥಳಕ್ಕೆ ತಗಲಿರ್ತಕ್ಕಂಥ ಪಾವಿತ್ರತೆಯನ್ನು ಉಳಿಸ್ಬೇಕು ಪಾವ್ ಇದನ್ನು ಅಪಚಾರನ ತೆಗೆದಾಕ್ಬೇಕು ಪಾವಿತ್ರತೆ ಉಳಿಸ್ಬೇಕು ಅಂತೇಳಿ ಎಸ್ ಐ ಟಿನ ರಚನೆ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಇಡೀ ಕರ್ನಾಟಕದ ಜನ ಒಪ್ಕೊಂಡಿದೆ ಹೌದು ಇದು ಯಾವುದೇ ಕಾರಣದಿಂದ ಇದು ಆಗಬೇಕು ಇದಾಗಲೇಬೇಕು ಅಂತಕ್ಕಂಥ ದೃಷ್ಟಿ

ನಾವು ತಪ್ಪು ಚಿಕ್ಕಿ ಉಳಿಸೋದಲ್ಲ ಬೇರು ಸಹಿತ ಕಿತ್ತೇಸಬೇಕು ಓಕೆ ಬೇರು ಸಹಿತ ಕಿತ್ತೇಸಬೇಕು ಅಂತ ಹೇಳಿ ಎಸ್ ಐ ಟಿ ರಚನೆ ಮಾಡಿ ನಡೀತಾ ಇದೆ ಒಂದು ಸಂಸ್ಥೆ ಜವಾಬ್ದಾರಿಯುತವಾದಂಥ ಸಂಸ್ಥೆ ಅಲ್ಲಿ ತನಿಖೆ ನಡೆಸ್ತಾ ಇರುವಾಗ ಈಗ ಮಧ್ಯದಲ್ಲಿ ಪ್ರವೇಶ ಮಾಡಿದರೆ ಇಲ್ಲ ಯಾರು ಅವನ್ಯಾರು ಅನಾಮಧೇಯ ಅವನ್ಯಾವನ ಅವನೇನು ನಾವು ಇವನು ಅಂತೇಳಿ ಒಪ್ಕೊಂಡು ಇಲ್ಲ ಏನು ಅವನಿಗೆ ಶಾಬಾಶ್ಗಿರಿ ಕೊಡ್ತಾ ಇಲ್ಲ ಅವನ ಅನಾಮಧೇಯನ್ನು ಯಾವನ್ನು ಕಳಿಸ್ಯಾರ

ಭಾಳ ಸಾಹಸ ಪಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಅವರನ್ನು ಬೈದಿದರೆ ಏನು ಮುಖ್ಯಮಂತ್ರಿಗಳು ಬಿಟ್ರು ಅವರು ಯಾವ ಸಂಡತಂತ್ರ ಮಾಡ್ತಾ ಇದ್ದಾರೋ ಅವ್ರು ಯಾರ್ಯಾರು ಮುಖ್ಯಮಂತ್ರಿಗಳನ್ನು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತೇಳಿ ಟಿ ವಿನಲ್ಲಿ ಹೇಳ್ತಾ ಇದ್ದಾರೆ ಅವ್ರೇನು ಕಡಿಮೆ ಅಲ್ಲ ಅವ್ರು ಯಾರು ಅವ್ರು ಎಲ್ಲಿದ್ದಾರೆ ಅವ್ರನ್ನ ತರೋವರೆಗಾರು ನೀವು ಹಾಯ್ ಶಿವೇಲಿಂಗ್ ಉತ್ತರ ಕರೆಕ್ಟ್ ಇದೆ ಕೊಟ್ಟದ್ದು ನಾವೇನ್ ಏನು ತಪ್ಪು ಮಾಡಿದೆ ಸರ್ಕಾರ ಅಂತ ಹೇಳಿ ಸಂዱ ಸರ್ಕಾರದ ಮೇಲೆ ಮುಜಿ ಬಿಳ್ತೀರ ನೀವು ಏನೋ ಮಾಡಿಬಿಡ್ರು ಪರಮೇಶ್ವರ ಅವರು ಇದು ಶಿವೇಲಿಂಗ್ ಯಾಕೆ ಇದು ಶಿವೇಲಿಂಗ್ ಗೌಡ್ರೆ ಅಧ್ಯಕ್ಷರೇ ನಾನು ಹೇಳುತ್ತೇನೆ ಅಲ್ಲ ಉತ್ತರ ಕೊಟ್ಟರು ದ್ವೇಷ ಮಾಡ್ತಾ ಅಲ್ಲ ಉತ್ತರ ಕೊಟ್ಟರು ಕರೆಕ್ಟ್ ಜನತೆಗೆ ಮುಗ್ಧ ಜನತೆಗೆ ಹೋಗ್ಬೇಕು ಸಂದೇಶ ಓಕೆ ಕಾಂಗ್ರೆಸ್ ಪಕ್ಷದವರು ಧರ್ಮಸ್ಥಳದ ಪರವಾಗಿದಾರೆ ಯಾವುದೇ ಕಾರಣದಿಂದ ವಿರೋಧವಾಗಿಲ್ಲ ಅಂತಕ್ಕಂಥದ್ದು ಹೋಗ್ಬೇಕು ಅದು ಈ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು ಆಯ್ತು ಸ್ವಾಗತ ಐನೂರು ಐನೂರು ಸಂಘಗಳನ್ನು ಕಟ್ಟಿದ್ದಾರೆ ಸಹಾಯ ಮಾಡಿದ್ದಾರೆ ಶಿವಲಿಂಗ್ರೆ ಚರ್ಚೆ ಬೇಡ ಸ್ಥಳ ಬಂದಿರ್ತಕ್ಕಂಥ ಕಳಂಕವನ್ನ ತೆಗಿಯಲಿಕ್ಕೆ ಒಂಟ್ರೆ

ಅನ್ನೋ ರೀತಿನೇ ಯಾಕ್ರಿ ನಾವು ಹೌದು ಒಂದೇ ಮಾಡಿದೀವೋ ಧರ್ಮ ಮಾಡಿದೀವ ಅಧರ್ಮ ಮಾಡಿದೀವೋ ಭಗವಂತ ಮಂಜುನಾಥ ನೋಡ್ಕೊತಾನೆ ಮಂಜುನಾಥ ನೋಡ್ತೀವಿ ಯಾರ ನಾಟಕಕ್ಕೆ ಇದ್ರ ಪರವೆ ಮಾತಾಡ್ತಾ ಇದ್ರೆ ಈಗ ನಾಟಕ ಬಿಟ್ಟು ಮಾತಾಡ ಈಗ ಗ್ರಾಸ ಸಚಿವರ ಉತ್ತರ ಕರೆಕ್ಟ್ ಇದೆ ಹೌದು ಯೂಟ್ಯೂಬ್ನವರು ಸ್ವಲ್ಪ ಹೌ ವ ಇದನ್ನ ಮಾಡಿ ಮಾಡ್ತಾ ಇದ್ದಾರೆ ಶಿವಲಿಂಗ ಅರೇ ವರ್ದಿ ಸರಿ ಇಲ್ಲ ಶಿವಲಿಂಗ ಇಲ್ಲಿ ನೋಡಿ ಉತ್ತರ ಕರೆಕ್ಟ್ ಇದೆ ಗ್ರಾ ಸಚಿವರದು ಆಯ್ತು ಸ್ವಾಮಿ ಗ್ರಾಸ್ ಉತ್ತರ ಕರೆಕ್ಟ್ ಇದೆಯಾ ಈಗ ನಾನು ಏನು ಗಲಾಟೆ ಹತ್ಸ ಉತ್ತರ ಕರೆಕ್ಟ್ ಇದೆಯಾ ಗಲಾಟೆ ಹತ್ಸೋಲ್ಲ ಉತ್ತರ ಆದ್ರೆ ಈ ಮೆಸೇಜು ಯಾಕೆಂದ್ರೆ ನನಗೆ ನಮ್ಮ ಕ್ಷೇತ್ರ ಚೆನ್ನಾಗಿ ಕೇಳ್ತಾ ಐದೇ ಐದೇ ನಿಮಿಷ ನಾನೇನು ತಪ್ಪು ನೀವು ಏನು ನಾವು ಗಲಾಟೆ ಹೋಗಲ್ಲ ಆದ್ರೆ ಸ್ವಲ್ಪ ಏರ್ದು ಅಷ್ಟೇ ಏನು ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಆಗಬೇಕು ಓಕೆ ಈ ತನಿಖೆ ಆಗಬೇಕು ತನಿಖೆ ಆಗಿ ಎಲ್ಲವೂ ಸತ್ಯಾಸತ್ಯತೆಗಳಿಂದ ಹೊರಗೆ ಬರಬೇಕು ಸರಿ ಇದು ಎಸ್ಐ ಟಿ ಇಂದ ಸಾಧ್ಯ ಅಂತೇಳಿ ನಮ್ಮ ಸರ್ಕಾರದವರು ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಹೋಮ್ ಮಿನಿಸ್ಟ್ರಿಗೆ ಅಭಿನಂದನೆ ಸಲ್ಲಿಸಬೇಕು ನಾವು ಐ ಟಿ ಮಾಡಿ ಯಾರ ಅಲ್ಲಿ ಅರ್ಷಿಕೆರೆ ಇವ್ರನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದ್ರೆ ಓ ಎಲ್ಲ ಮುಚ್ಚಿ ಕಣಪ್ಪ ಒಂದಾಗಿ ಚರ್ಚೆ ಚರ್ಚೆ ಬೇಡ ಬೇಡ ಎಲ್ಲ ಎಸ್ ಐ ಟಿ ಅವ್ರು ಪಾಪ ಎಡ್ಡಿದಾರಲ್ಲ ಅವ್ರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರಿದೆ ಈಗ ಉತ್ತರ ಕಾರಣದಿಂದ ಅನ್ಯಾಯ ಮಾಡೋದಿಲ್ಲ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಅದಕ್ಕೆ ಬಂದಿರತಕ್ಕಂಥ ಕಳಂಕವನ್ನು ಒಂದೇ ಸಾರಿ ನಿಮ್ಮ ನಿರ್ವಹಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತು ಬದ್ಧವಾಗಿದೆ ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇದಕ್ಕೆ ಯಾರು ಅಪಪ್ರಚಾರ ಮಾಡಕ್ ಹೋಗ್ಬೇಡಿ ಅಂತಕ್ಕಂಥ ಮಾತನ್ನ ಹೇಳಿ ನೀವು ಟೈಮ್ ಕೊಟ್ಟರೆ ಇನ್ನೊಂದು ಕಾಲು ಗಂಟೆ ಮಾತಾಡ್ತದೆ ಆಯ್ತು ದಯಮಾಡಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತಾ ಸನ್ಮಾನ್ಯ ಲೋಕಲ್ ಹೇಳಿದ್ದಾರೆ ಮಾತಾಡಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ಇವತ್ತು ಧರ್ಮಸ್ಥಳದ ಈ ಪ್ರಕರಣಕ್ಕೆ ಐ ಟಿ ತನಿಖೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಗೃಹ ಸಚಿವರು ಉತ್ತರವನ್ನು ಈಗಾಗಲೇ ಸದನದ ಮುಂದೆ ಇಟ್ಟಿದ್ದಾರೆ ನಾನು ಸ್ಪಷ್ಟವಾಗಿ ಈ ಮೂಲಕ ಸದನದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನು ಮಾನ್ಯ ಸರ್ಕಾರ ಗೃಹ ಸಚಿವರು ಏನು ಈ ಪ್ರಕರಣವನ್ನು ಎಸ್ ಐ ಟಿ ತನಿಖೆ ಮಾಡಬೇಕೆನ್ನುವಂತ ಆದೇಶವನ್ನು ಮಾಡಿರ್ತಕ್ಕಂಥ